ವೀಕ್ಷಕರೇ ನಮಸ್ಕಾರ. ಇವತ್ತಿನ LOK DIARIES ಎಪಿಸೋಡ್ನಲ್ಲಿ ನಾವು ತಿಳಿದುಕೊಳ್ಳೋಣ ಒಂದು ಆಸಕ್ತಿಕರ ವಿಷಯದ ಬಗ್ಗೆ. ಕನಸಿನಲ್ಲಿ ಪ್ರಯಾಣ ಮಾಡುವುದು ಅಂದರೆ ಏನು ಅರ್ಥ? ನೀವು ಊರಿಗೆ ಹೋಗುತ್ತಾ ಇರಬಹುದು, ಬಸ್ಸಿನಲ್ಲಿ, ರೈಲಿನಲ್ಲಿ ಅಥವಾ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಾ ಇರಬಹುದು. ಈ ಎಲ್ಲವೂ ಕನಸಿನಲ್ಲಿ ಕಾಣಿಸುತ್ತೆ. ಆದರೆ ಇದರ ಹಿಂದೆ ಏನಾದರೂ ಅರ್ಥವಿದೆಯಾ? ಇದು ನಿಮ್ಮ ಭವಿಷ್ಯವನ್ನು ಸೂಚಿಸುತ್ತಾ, ಇಲ್ಲ ಇದು ನಿಮ್ಮ ಮನಸ್ಸಿನ ಆಳದ ಭಾವನೆಗಳ ಪ್ರತಿಫಲನವೇ? ಇವೆಲ್ಲವನ್ನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ವೈಜ್ಞಾನಿಕವಾಗಿ ವಿಶ್ಲೇಷಣೆ. ಮೊದಲು ವಿಜ್ಞಾನದ ದೃಷ್ಟಿಕೋನದಿಂದ ನೋಡೋಣ. ನಮ್ಮ ಮೆದುಳಿನಲ್ಲಿ ರ್ಯಾಪಿಡ್ I sleep ಎಂಬ ಘಟ್ಟದಲ್ಲೇ ಹೆಚ್ಚು ಕನಸುಗಳು ಬರುವವು. ನೀವು ದಿನದೊಳಗೆ ಯಾತ್ರೆ, ಹೊಸ ಸ್ಥಳ, ಸ್ಥಳಾಂತರದ ಬಗ್ಗೆ ಯೋಚಿಸುತ್ತಿದ್ದರೆ ಅಥವಾ ಮಾನಸಿಕ ಒತ್ತಡದಲ್ಲಿದ್ದರೆ ಈ ಎಲ್ಲವೂ ಕನಸಿನಲ್ಲಿ ಪ್ರಯಾಣ ಎಂಬ ರೂಪದಲ್ಲಿ ಕಾಣಿಸಬಹುದು. ಅಂದರೆ ಕನಸಿನಲ್ಲಿ ನೀವು ಟ್ರಾವೆಲ್ ಮಾಡುತ್ತಾ ಇದ್ದರೆ ಅದು ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ನೀವು ತಯಾರಿ ಮಾಡುತ್ತಾ ಇದ್ದೀರಿ ಅನ್ನುವುದರ ಸೂಚನೆಯಾಗಿರಬಹುದು. ಭಾವನಾತ್ಮಕ ಅರ್ಥಗಳು. ಪ್ರಯಾಣ ಎಂಬುದೆಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವುದು. ಕನಸಿನಲ್ಲಿ ಈ ದೃಶ್ಯವನ್ನು ನೋಡುವುದು ನಿಮ್ಮ ಭಾವನೆಗಳಲ್ಲಿ ನಡೆಯುತ್ತಿರುವ ಬದಲಾವಣೆಯನ್ನು ತೋರಿಸಬಹುದು. ಉದಾಹರಣೆಗೆ, ನೀವು ನೌನ್ ಸ್ಥಳದಿಂದ ಅನ್ನೋನ್ ಸ್ಥಳಕ್ಕೆ ಹೋಗುತ್ತಾ ಇದ್ದೀರಿ ಎಂದರೆ ನಿಮ್ಮೊಳಗೆ ಭಯ ಅಥವಾ ಅನಿಶ್ಚಿತತೆ ಇರುತ್ತದೆ. ನಿಮಗೆ ಸಂತೋಷದಿಂದಲೋ ಹುರುಪಿನಿಂದಲೋ ಪ್ರಯಾಣವಾಗುತ್ತಾ ಇದ್ದರೆ ಅದು ನಿಮ್ಮ ಗುರಿಯನ್ನು ಸಾಧಿಸುವ ಬಗ್ಗೆ ವಿಶ್ವಾಸವಿರುವ ಸೂಚನೆ. ಧಾರ್ಮಿಕ ಹಾಗೂ ಪೌರಾಣಿಕ ವಿವರಣೆ. ಹಿಂದಿನಿಂದಲೂ ನಮ್ಮ ಪುರಾಣಗಳಲ್ಲಿ ಪ್ರಯಾಣವು ಒಂದು ಯಾತ್ರೆಯಾಗಿ ಹೇಳಲಾಗಿದೆ. ಕನಸಿನಲ್ಲಿ ಯಾತ್ರೆ, ತೀರ್ಥಕ್ಷೇತ್ರ ಪ್ರವಾಸ ಎಂದರೆ ಅದು ಒಬ್ಬ ವ್ಯಕ್ತಿಯ ಆತ್ಮದ ಬೆಳವಣಿಗೆ ಸಂಕೇತ ಎನ್ನಲಾಗುತ್ತದೆ. ನೀವು ದೇವಾಲಯಕ್ಕೆ ಹೋಗೋ ಕನಸು ಕಂಡಿದ್ದರೆ ಅದು ಧರ್ಮಪಥಕ್ಕೆ ನಿಮ್ಮನ್ನು ಎಳೆಯುವ ಸೂಚನೆಯಾಗಿದೆ. ನೀವು ದಾರಿ ತಪ್ಪಿದ ಕನಸು ಕಂಡರೆ ದಿಕ್ಕು ತಪ್ಪಿದ ಜೀವನವನ್ನು ಸೂಚಿಸಬಹುದು. ಪಾಪ ಪರಿಹಾರಕ್ಕೆ ಭಕ್ತಿಯ ಯಾನವೆಂದು ಹಲವರು ಇದರ ಅರ್ಥ ಮಾಡಿಕೊಂಡಿದ್ದಾರೆ. ನಿಜ ಘಟನೆಗಳ ಉದಾಹರಣೆಗಳು. ಬಹುಜನರು ಕನಸಿನಲ್ಲಿ ಪ್ರಯಾಣ ಕಂಡ ನಂತರ ಜೀವನದಲ್ಲಿ ಬದಲಾವಣೆಯನ್ನು ಅನುಭವಿಸಿದ್ದಾರಂತೆ. ಕೆಲಸ ಬದಲಾಗಿದ್ದು, ಮನೆ ಬದಲಾಗಿದ್ದು, ನೂತನ ಸಂಬಂಧಗಳು ಪ್ರಾರಂಭವಾಗಿದ್ದು. ಇದು ನಾವು ಅಷ್ಟು ಸುಲಭವಾಗಿ ಬಿಡಬಹುದಾದ ವಿಷಯವಲ್ಲ. ಕನಸಿನಲ್ಲಿ ಪ್ರಯಾಣದ ವಿವಿಧ ರೂಪಗಳು ಮತ್ತು ಅದರ ಅರ್ಥಗಳು. ಬಸ್ ಪ್ರಯಾಣ ಸಾಮಾನ್ಯ ಬದಲಾವಣೆ, ಜನಸಾಮಾನ್ಯ ಜೀವನದ ಒಳತಿರುಳು. ರೈಲಿನಲ್ಲಿ ಪ್ರಯಾಣ ನಿಯಮಿತ ಗತಿಯ ಬದಲಾವಣೆ. ವಿಮಾನ ಎತ್ತರದ ಗುರಿ ಅಥವಾ ಮಹತ್ತರವಾದ ಕನಸು. ನದಿ ದಾಟುವುದು ಸಂಕಟದಿಂದ ನಿರ್ಗಮನ. ಹೀಗೆ ಕನಸಿನಲ್ಲಿ ಪ್ರಯಾಣವು ಸಾಂದರ್ಭಿಕವಾಗಿ ಹೊಸ ಹಾದಿಗಳ ಪ್ರಾರಂಭವನ್ನೇ ಸೂಚಿಸುತ್ತದೆ. ನೀವು ನೋಡಿದ ಕನಸು ಒಮ್ಮೆ ಗಮನಿಸಿ, ಅದು ನಿಮ್ಮೊಳಗಿನ ಮಾತನ್ನು ಹೇಳುತ್ತಿರಬಹುದು. ಆಧ್ಯಾತ್ಮಿಕವಾಗಿ ಹೇಳುವುದಾದರೆ ಪ್ರಯಾಣ ಎನ್ನುವುದು ಆತ್ಮದ ಯಾತ್ರೆಯ ಸಂಕೇತ.
ಕನಸಿನಲ್ಲಿ ನೀವು ಸಾಗುತ್ತಿರುವುದು ಎಂದರೆ ಜೀವನದಲ್ಲಿ ನೀವು ಆಂತರಿಕ ಬದಲಾವಣೆ ಅಥವಾ ಬೆಳವಣಿಗೆ ದಾರಿಯಲ್ಲಿ ಸಾಗುತ್ತಿದ್ದೀರಿ ಎಂದರ್ಥ. ಇದು ಆತ್ಮೋದ್ಧಾರ, ಮಾನಸಿಕ ಶುದ್ಧೀಕರಣ ಅಥವಾ ಹೊಸ ಜ್ಞಾನವನ್ನು ಅರಿಯುವ ಪ್ರಕ್ರಿಯೆ ಆಗಿರಬಹುದು. ಕೆಲವೊಮ್ಮೆ ಈ ಕನಸು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತಿರುವ ಸೂಚನೆಯಾಗಿದೆ. ಉದಾಹರಣೆಗೆ, ನೀವು ಎತ್ತ ಚಲಿಸುತ್ತಿದ್ದೀರಿ ಎಂದರೆ ಅದು ಧೈರ್ಯದಿಂದ ಹೊಸ ದಿಕ್ಕಿನಲ್ಲಿ ನಡೆಯುವ ಸೂಚನೆಯಾಗಿದೆ. ಪುರಾಣಗಳಲ್ಲಿ ಮತ್ತು ಧಾರ್ಮಿಕ ನಂಬಿಕೆಗಳಲ್ಲಿ ಪ್ರಯಾಣ ಎಂದರೆ ಯಾತ್ರೆ ಅಥವಾ ತೀರ್ಥದರ್ಶನಯಾಗಿದೆ. ಕನಸಿನಲ್ಲಿ ದೇವಾಲಯ, ಪವಿತ್ರ ಸ್ಥಳಗಳಿಗೆ ಹೋಗುವುದೆಂದರೆ ದೇವರ ಅನುಗ್ರಹ, ಪಾಪಕ್ಷಮೆ ಅಥವಾ ಜೀವನದಲ್ಲಿ ಶುದ್ಧತೆ ಬೇಕಾದ ಸಂಕೇತವಾಗಿದೆ. ಕೆಲವರು ಇದನ್ನು ದೇವರ ಕರೆಗೆ ನೀವು ಸ್ಪಂದಿಸುತ್ತಿದ್ದೀರಿ ಎಂಬುದನ್ನು ಕೂಡ ಹೇಳುತ್ತಾರೆ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ, ಉದಾಹರಣೆಗಾಗಿ ಕನಸಿನಲ್ಲಿ ಕಾಶಿಗೆ ಹೋಗುತ್ತಾ ಇದ್ದರೆ ಅದು ಶುದ್ಧ ಮನಸ್ಸಿನ ಸಂಕೇತ. ನದಿಯನ್ನು ದಾಟುವುದು ಪಾಪದಿಂದ ಪವಿತ್ರತೆಯತ್ತ ಸಾಗುವ ಸಂಕೇತವಾಗಿದೆ. ಮಾನಸಿಕ ಅರ್ಥ, ಸೈಕಾಲಜಿಕಲ್ ವ್ಯೂ. ಇಲ್ಲಿ ಮಾನಸಿಕ ಪರಿಕಲ್ಪನೆ ರೀತಿಯಲ್ಲಿ ವಿವರಿಸಲಾಗಿದೆ. ನೀವು ಜೀವನದಲ್ಲಿ ಯಾವೊಬ್ಬ ವ್ಯಕ್ತಿಯಿಂದ ದೂರವಾಗುತ್ತಿದ್ದೀರಾ ಅಥವಾ ಹೊಸ ಸಂಬಂಧ ಸ್ಥಳಕ್ಕೆ ಸೇರುತ್ತಿದ್ದೀರಾ? ಕನಸಿನ ಪ್ರಕಾರ ಅಂದರೆ ಅದು ಬದಲಾವಣೆ ಅಥವಾ ಹೊಸ ಪರಿಸ್ಥಿತಿಗೆ ನೀವು ಸಜ್ಜಾಗುತ್ತಿದ್ದೀರಿ. ಉದಾಹರಣೆಗೆ, ಯಾವುದೋ ಅನುಚಿತ ಸ್ಥಳಕ್ಕೆ ಪ್ರಯಾಣ, ನಿಮ್ಮ ಜೀವನದಲ್ಲಿ ದಿಕ್ಕು ತಪ್ಪಿದ್ದೀರಿ ಎಂಬ ಭಾವನೆ, ತೊಂದರೆಗಳಿಂದ ಓಡುತ್ತಿರುವ ಪ್ರಯಾಣ ಅಥವಾ ಭಯ. ಸಾಮಾಜಿಕ ಹಾಗೂ ವೈಯಕ್ತಿಕ ಅರ್ಥ, ಪರ್ಸನಲ್ ಆರ್ ಸೋಷಿಯಲ್ ಮೀನಿಂಗ್. ಕನಸಿನಲ್ಲಿ ಪ್ರಯಾಣ ಮಾಡುವುದು ಕೆಲವು ಬಾರಿ ನಿಜ ಜೀವನದಲ್ಲಿ ನಿಮ್ಮ ಬದಲಾದ ಪರಿಸ್ಥಿತಿಯ ಪ್ರತಿಬಿಂಬವೂ ಆಗಿರಬಹುದು. ಜೀವನದಲ್ಲಿ ಕೆಲಸ, ಸಂಬಂಧ, ಹಣಕಾಸು ಇತ್ಯಾದಿಗಳಲ್ಲಿನ ಬದಲಾವಣೆ ನಿಮ್ಮ ಕನಸಿನಲ್ಲಿ ಪ್ರಯಾಣ ಎಂಬ ರೂಪದಲ್ಲಿ ವ್ಯಕ್ತವಾಗಬಹುದು. ಕೆಲವೊಮ್ಮೆ ಇದು ನಿಮ್ಮ ಒಳಗಿನ ಆಸೆ, ಈ ಸ್ಥಳದಿಂದ ತಪ್ಪಿಸಿಕೊಳ್ಳಬೇಕು, ಹೊಸ ಜೀವನ ಬೇಕು ಎಂಬ ತೀವ್ರ ಭಾವನೆಗಳ ಲಹರಿಯಾಗಿದೆ. ಉದಾಹರಣೆಗೆ, ಖಾಲಿಯಾದ ರಸ್ತೆ, ನೀವು ಏಕಾಂಗಿ ಅನುಭವಿಸುತ್ತಿದ್ದೀರಿ. ಬೆಟ್ಟದ ಮೇಲಿಂದ ಹೋಗುವ ರಸ್ತೆ, ನಿಮ್ಮ ಗುರಿಯತ್ತ ಸಾಗುವ ಪಯಣ. ಸಂಕೇತಗಳ ವಿಶ್ಲೇಷಣೆ. ಕನಸಿನಲ್ಲಿ ಇದರ ಅರ್ಥ ರಸ್ತೆ ಕಾಣದಿರುವುದು, ದಿಕ್ಕು ತಪ್ಪಿದ ಜೀವನ, ಬಸ್ಸು ಪ್ರಯಾಣ, ಸಾಮಾನ್ಯ ಬದಲಾವಣೆ, ರೈಲಿನ ಪ್ರಯಾಣ, ನಿಯಮಿತ ಆದರೆ ನಿರ್ಣಾಯಕ ಬದಲಾವಣೆ, ವಿಮಾನದ ಪ್ರಯಾಣ, ಎತ್ತರದ ಕನಸುಗಳು ಅಥವಾ ಉತ್ಸಾಹ, ಸಮುದ್ರ ದಾಟುವ ಕನಸು, ಭೀತಿಯಿಂದ ಬಿಡುಗಡೆ, ಸ್ನೇಹಿತನ ಜೊತೆಗೆ ಪ್ರಯಾಣ, ಜೊತೆಗಾರನ ಅಗತ್ಯ ಅಥವಾ ಸಹಾಯ. ಕನಸಿನಲ್ಲಿ ಪ್ರಯಾಣ ಎಂಬುದು ಕೆಲವರಿಗೆ ಒಂದು ಎಚ್ಚರಿಕೆಯಾಗಿದೆ, ಇನ್ನು ಕೆಲವರಿಗೆ ಹಗುರದ ಭಾವನೆ. ಈ ಕನಸು ನಿಮ್ಮ ಮನಸ್ಸಿನ ಮಾತು ಅಥವಾ ನಿಮ್ಮ ಜೀವನ ಪಥದ ಸೂಚನೆಯಾಗಿರಬಹುದು. ಇದು ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎನ್ನುವುದನ್ನು ತಿಳಿಯುವುದು ನಿಮಗೆ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ತರಬಹುದು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.